ಬೆಂಗಳೂರು ಹೊರವಲಯದ ಅತ್ತಿಬೆಲೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕಳೆದ ಇಪ್ಪತ್ತೇಳನೇ ತಾರೀಕಿನಂದು ದಾಖಲಾಗಿತ್ತು. ಇದರ ಜಾಡನ್ನ ಹಿಡಿದು ಹೋದ ಪೊಲೀಸರಿಗೆ ತಿಳಿದ ವಿಚಾರ ನಿಜಕ್ಕೂ ಶಾಕ್. ಹೌದು, ಅತ್ತಿಬೆಲೆ ಠಾಣಾ ವ್ಯಾಪ್ತಿಯ ಬಾಳಗಾರನ ಹಳ್ಳಿ ವಾಸಿಯಾಗಿದ್ದ ಆಂಧ್ರ ಪ್ರದೇಶದ ಕುಪ್ಪಂ ಮೂಲದ ಶ್ರೀನಾಥ್ ಎಂಬ ವ್ಯಕ್ತಿ ಕಳೆದ ಇಪ್ಪತ್ತೇಳನೇ ತಾರೀಕು ಕಾಣೆಯಾಗಿದ್ದ. ಕಳೆದ ಕೆಲ ದಿನಗಳಿಂದ ಮನೆಗೆ ಬಾರದಿದ್ದಾಗ ಶ್ರೀನಾಥ್ ಪತ್ನಿ ಅತ್ತಿಬೆಲೆ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ದಾಖಲಿಸಿದ್ರು. ಮಿಸ್ಸಿಂಗ್ ಪ್ರಕರಣದ ವಿಚಾರಣೆ ಸಮಯದಲ್ಲಿ ಸ್ವತಃ ಚಿಕ್ಕಪ್ಪನ ಮಗನೇ ಕುಪ್ಪಂನಲ್ಲಿ ಶ್ರೀನಾಥ್ ನನ್ನ ಕೊಲೆ ಮಾಡಿ ನಿರ್ಮಾಣ ಹಂತದ ಮನೆಯಲ್ಲೇ ಹೂತು ಹಾಕಿದ್ದ ವಿಚಾರ ಬೆಳಕಿಗೆ ಬಂದಿದೆ. ಇನ್ನು ಆರೋಪಿಯಾದ ಪ್ರಭಾಕರ್ ಹಾಗೂ ಜಗದೀಶ್ ಎಂಬ ಇಬ್ಬರು ಆರೋಪಿಗಳನ್ನ ಬಂಧಿಸಿ ಇದೀಗ ಪೊಲೀಸರು ಜೈಲಿಗಟ್ಟಿದ್ದಾರೆ.
ಮಗ ಸರ್ ಅಣ್ಣ.
ಅದನ್ನ ನಂಬಿ ಹೋಗಿರೋದು.
ಅದನ್ನು ಸರ್, ನಮ್ಮ ಅಣ್ಣಕ್ಕಿಂತ ನನ್ಗೆ ಯಾರು ಇಲ್ಲ, ನಮ್ಮ ಅಣ್ಣ ಭಾಳ ಪ್ರೀತಿ ನನಗೆ, ಬಾಣ ಅಂದ್ರೆ ಅಣ್ಣ ಅಂದ್ರೆ ಪ್ರಾಣ ಅಂತ ಅವರು ನಮ್ಮ ಮಕ್ ನನ್ನ ಮಗಳಿಗೂ ಯಾವುದು ಹೇಳಿಲ್ಲ ಸರ್. ನಾನು ಕಷ್ಟಪಟ್ಟು ಮದುವೆ ಮಾಡಿಕೊಟ್ಟೆ ಸರ್. ಅಷ್ಟೇ ಒಳ್ಳೇನು ಸರ್ ನನ್ನ ಅಳಿಯ, ಭಾಳ ಒಳ್ಳೇನು ಸರ್. ನೂರಕ್ಕೆ ನೂರ ಒಂದು ಕೊಡ್ತೀನಿ ಸರ್ ಅವ್ನಿಗೆ ಪರ್ಸೆಂಟೇಜು. ಅವ್ನಿಗೆ ಮರಣದಂಡ ಆಗ್ಬೇಕು ಸರ್, ಬಿಡಬಾರ್ದು ಸರ್ ಅವ್ನಿಗೆ. ಈಗಲೂ ಹಿಂಗೆ ಬಿಡಬಾರ್ದು ಸರ್ ಅವ್ನಿಗೆ.
ಇವನು ಇನ್ನೊಬ್ಬ ಜಗದೀಶ್ ಅನ್ನೋನು ಜೈಲಲ್ಲಿ ಪರಿಚಯ ಆಗಿದ್ದ ಪ್ರಭಾಕರ್?
ಜೈಲಲ್ಲಿ ಪರಿಚಯ ಆಗಿದೆ ಸರ್ ಅವನು.
ಹೆಂಗ್ ಹೆಂಗೆ ಹ್ಮ್
ಅವರು ಅವ್ರು ಗೊತ್ತಿಲ್ಲ ಸರ್ ನಮಗೆ. ಇನ್ಸ್ಪೆಕ್ಟರ್ ಹೇಳಿದ ಪ್ರಕಾರ ಜೈಲಲ್ಲಿ ಪರಿಚಯ ಆಗಿ ಇಬ್ಬರು ಮೀಗಲಾಗಿ ಇಬ್ಬರು, ಅವನು ಹೇಳಿದ ಪ್ರಕಾರ ಪ್ರಭಾಕರ್ ನಾನು ಇಬ್ಬರು ಸಾಯಿಸಿದ್ವಿ.
ಹ್ಮ್.
ಏನೋ ಒಂದು ಡ್ರಿಂಕ್ಸಲ್ಲಿ ಏನೋ ಯಾವುದೋ ಗೊತ್ತಿಲ್ಲ, ಅದರೊಳಗೆ ಒಂದು ಇದಾಕಿ ನಾವು ಸಾಯಿಸ್ತೀವಿ ಅನ್ನೋ ಒಂದು ಗೊತ್ತು. ಇನ್ಸ್ಪೆಕ್ಟರ್ ಹೇಳಿದ್ದು ಅಷ್ಟೇ ಹೇಳಿದ್ವಿ. ಆಮೇಲೆ ಹ್ಯಾಮರಲ್ಲಿ ಹೊಡೆದ್ರು. ನನ್ನಣ್ಣ ನನ್ನಣ್ಣಕ್ಕಿಂತ ಯಾವುದಿಲ್ಲ, ನಿಮ್ಮ ನಿಮ್ಮ ತಮ್ಮನ ಕರೆದ್ರೆ ಹೋಗಲ್ವಾ ನೀನು? ನನ್ನ ಮಗ ಕರೆದ್ರೆ ನಮ್ಮ ಅವ್ರ ಅಕ್ಕನಿಗೆ ಅವ್ರ ಅವ್ರ ಮಿಸ್ಸಸ್ಗೆ ಹೇಳೋದು, ನಿಮ್ಮ ತಮ್ಮ ಕ ಹೇಳಿದ್ರೆ ಹೋಗಲ್ವಾ, ಅವ್ನು ನಿಮ್ಮ ತಮ್ಮನ ನಂಬಲ್ವಾ ನೀನು? ಹಂಗೆ ನಮ್ಮಣ್ಣ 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 ಅಂತದ್ದೇ ಸತ್ಬಿಟ್ಟ ಸರ್. ನಲ್ವತ್ತು ಲಕ್ಷ ಕೊಟ್ಟೇನು ಸರ್ ಅವ್ರಿಗೆ. ಇನ್ನು ಮಗಳು ಟ್ರೀಟ್ಮೆಂಟು, ಪಾಪು ಟ್ರೀಟ್ಮೆಂಟ್ ಬೇಕು ಸರ್. ನನ್ನ ದುಡ್ಡು ಕೇಳೋದು, ನನ್ನ ಹಳೆಯ ಪ್ರಾಣ ಕೇಳೋದು ಬರೋದಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ ಸರ್. ಅವನಂತೂ ಉಳಿಬಾರ್ದು ಸರ್. ನನ್ನ ಮಗಳಿಗೆ ಒಂದು ಆಧಾರವಾಗಿ ಏನಾದ್ರು ಒಂದು ಸರ್, ಅವರು ಕಡೆಯಿಂದ ರಿಕ್ವರಿ ಮಾಡಿಕೊಡ್ಸಕ್ಕೆ ಹೇಳಿ ಸರ್, ದಯವಿಟ್ಟು ಸರ್.
ಇನ್ನು ಈ ಕೊಲೆ ವಿಚಾರ ಬೆಳಕಿಗೆ ಬಂದಿದ್ದು ನಿಜಕ್ಕೂ ರೋಚಕ. ಯಾಕೆಂದ್ರೆ ಅತ್ತಿಬೆಲೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೇ ಶ್ರೀನಾಥ್ ಮಿಸ್ಸಿಂಗ್ ದೂರಿನ ಆಧಾರದ ಮೇಲೆ ಪ್ರಕರಣ ದಾಖಲಿಸಿದ ಪೊಲೀಸರು ಶ್ರೀನಾಥ್ ಸ್ನೇಹಿತರನ್ನ, ಸಂಬಂಧಿಕರನ್ನ ಎಲ್ಲರನ್ನ ವಿಚಾರಣೆ ಮಾಡಿದ್ರು. ಆದರೆ ಯಾರಿಂದಲೂ ಯಾವುದಕ್ಕೂ ಕ್ಲೂ ಸಿಕ್ಕಿರಲಿಲ್ಲ.
ಅದಾದ ನಂತರ ಶ್ರೀನಾಥ್ ಮೊಬೈಲ್ ಸಂಪರ್ಕದ ಜಾಡು ಹಿಡಿದಾಗ ಕುಪ್ಪಂನಲ್ಲಿದ್ದ ಚಿಕ್ಕಪ್ಪನ ಮಗ ಪ್ರಭಾಕರ್ ಸಂಪರ್ಕ ದೊರೆಯಿತು. ಅವನನ್ನ ವಿಚಾರಣೆಗೆ ಕರೆದಾಗ ಲಾಯರ್ನು ಸಹ ಜೊತೆಯಲ್ಲಿ ಕರೆದುಕೊಂಡು ಬಂದಿದ್ದ. ಇಲ್ಲಿ ಪೊಲೀಸರಿಗೆ ಪ್ರಭಾಕರ್ ಮೇಲಿನ ಅನುಮಾನ ಹೆಚ್ಚಾಯಿತು. ಆಗ ಪ್ರಭಾಕರ್ ಆಪ್ತ ಜಗದೀಶ್ನನ್ನ ವಶಕ್ಕೆ ಪಡೆದು ಪೊಲೀಸರ ಸ್ಟೈಲ್ನಲ್ಲಿ ವಿಚಾರಿಸಿದಾಗ ಅಸಲಿಯತ್ತು ಹೊರಬಂದಿತ್ತು. ಪ್ರಭಾಕರ್ ಶ್ರೀನಾಥ್ ಬಳಿ ಯಾವುದೋ ವ್ಯವಹಾರದ ಮೇಲೆ ಬಂಡವಾಳ ಹಾಕಿಸಿಕ್ಕುವುದಾಗಿ ನಂಬಿಸಿ ಸುಮಾರು ನಲವತ್ತು ಲಕ್ಷ ಹಣ ಪಡೆದುಕೊಂಡು ಹಣ ವಾಪಸ್ ಕೊಡದೆ ಸತಾಯಿಸ್ತಾ ಇದ್ದ. ಇದರಿಂದ ಶ್ರೀನಾಥ್ ಹಣ ವಾಪಸ್ ಬೇಕು ಎಂದು ಪಟ್ಟು ಹಿಡಿದಾಗ ಆಂಧ್ರದ ಕುಪ್ಪಂಗೆ ಕರೆಸಿಕೊಂಡು ರಾತ್ರಿ ಅಲ್ಲೇ ಉಳಿಯಲು ಹೇಳಿದ್ದಾನೆ. ಆನಂತರ ರಾತ್ರಿ ಊಟದಲ್ಲೇ ಏನೋ ಬೆರೆಸಿ ಅಲ್ಲೇ ಮಲಗಿದ್ದಾಗ ಶ್ರೀನಾಥ್ನ ತಲೆಗೆ ಸುತ್ತಿಗೆಯಿಂದ ಹೊಡೆದು ಕೊಲೆ ಮಾಡಿ ಮನೆಯಲ್ಲೇ ಮೊದಲೇ ತೆಗೆದಿದ್ದ ಗುಂಡಿಯಲ್ಲೇ ಹೂತು ಹಾಕಿದ್ದಾನೆ. ಆನಂತರ ಏನೂ ಆಗಿಲ್ಲ ಎನ್ನುವಂತೆ ನಾಟಕವಾಡಿದ್ದಾನೆ ಈ ಕಿರಾತಕ. ವಿಷಯ ಹೊರಬಂದ ಕೂಡಲೇ ಪ್ರಭಾಕರ್ ಹಾಗೂ ಅವನಿಗೆ ಸಹಕರಿಸಿದ ಜಗದೀಶ್ ಎಂಬ ಇಬ್ಬರನ್ನ ಪೊಲೀಸರು ಅರೆಸ್ಟ್ ಮಾಡಿ ಜೈಲಿಗಟ್ಟಿದ್ದಾರೆ.
ಆದಮೇಲೆ ಮನೆ ಕಟ್ಟಬೇಕು ಅಂತ ಡಿಸೈಡ್ ಮಾಡಿದ್ರು. ಸೊ ಅದನ್ನು ಲೋನಲ್ಲೇ ಒಂದು ಸೆವೆಂಟಿ ಲ್ಯಾಕ್ಸ್ ಹತ್ತತ್ರ ಲೋನ್ ತೊಗೊಂಡು ಕಂಪ್ಲೀಟ್ ಲೋನಲ್ಲೇ ಮನೆ ಕಟ್ಟಿದ್ದಾರೆ. ಮನೆ ಕಟ್ಟಿ ತುಂಬ ಹ್ಯಾಪಿ ಫ್ಯಾಮಿಲಿ ಸರ್. ನಾವು ತುಂಬ ಚೆನ್ನಾಗಿದ್ವಿ. ನಂದು ಕೂಡ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ನಾನು ಆಲ್ಮೋಸ್ಟ್ ಇಲ್ಲೇ ಇರ್ತಾ ಇದ್ದೆ. ವೀಕೆಂಡ್ಸ್ ಎಲ್ಲ ಬಂದು ಇಲ್ಲೇ ಇರ್ತಾ ಇದ್ದೆ. ಸೊ ಒನ್ ಲಾಸ್ಟ್ ಒನ್ ಇಯರಿಂದ ಇವರು ಪ್ರಭಾಕರ್ ಜೊತೆ ಸ್ವಲ್ಪ ಬಿಸ್ನೆಸ್ ಅನ್ನೋ ಥರ ಅವ್ರು ಬ್ರೈನ್ ವಾಶ್ ಮಾಡಿ ಬಿಸ್ನೆಸ್ ಅಂತ ಹೇಳಿದ್ದಾರೆ. ಅದೆಲ್ಲ ಸ್ಟೋರಿ ಕ್ರಿಯೇಟ್ ಮಾಡಿರೋದು. ಸೊ ಅವರು ಈ ಥರ ಅವ್ರನ್ನ ತುಂಬ ನಂಬಿಸಿ ಅವ್ರನ್ನ ಈಗ ಕೊಲೆ ಮಾಡಿದ್ದಾರೆ ಸರ್. ಸೊ ನಮ್ಮ ನಾನೇನು ಕೇಳ್ಕೊತೀನಿ ಅಂದರೆ, ನಮ್ಮ ಭಾವಂಗೆ ಸಾವಾಗಿದೆ. ಸೊ ಅವ್ರನ್ನ ಮಾತ್ರ ಬಿಡಬಾರ್ದು, ಯಾಕಂದರೆ ಅವ್ನು ಆಲ್ರೆಡಿ ಒಬ್ಬ ಕ್ರಿಮಿನಲ್. ಅವನು ಇದು ಈ ಮುಂಚೆ ಒಂದು ಕ್ರೈಮ್ ಮಾಡಿದ್ದಾನೆ. ಸೊ ಮತ್ತೆ ಇದೇ ಥರ ಇನ್ನೂ ಎಷ್ಟು ಜನಕ್ಕೆ ಮಾಡ್ತಾನಂತ ಗೊತ್ತಿಲ್ಲ. ಇವಾಗ ನಮ್ಮ ಭಾವನಿಗೆ ಆಗೋಗಿದೆ, ಬೇರೆ ಯಾರಿಗೂ ಆಗಬಾರ್ದು ಸರ್. ಅವರಿಗೆ ಲೈಫ್ ಲೈಫ್ ಸೆಂಟೆನ್ಸ್ ಆಗಬೇಕು ಅಂತ ನಾನು ಇದರಲ್ಲಿ ಕೇಳ್ಕೊತೀನಿ.
ಒಟ್ಟಿನಲ್ಲಿ ಹಣ ಮನುಷ್ಯರಿಗೆ ಮನುಷ್ಯತ್ವವನ್ನೇ ಮರೆಯುವ ಹಾಗೆ ಮಾಡುತ್ತದೆ ಅನ್ನೋದಕ್ಕೆ ಈ ಪ್ರಕರಣ ಜೀವಂತ ಸಾಕ್ಷಿ. ಇನ್ನಾದರೂ ಇಂತಹ ಘಟನೆಗಳು ಮರುಕಳಿಸದೇ ಇರಲಿ ಎಂಬುದೇ ನಮ್ಮ ಆಶಯ.